ನಮಸ್ತೆ, ಎಷ್ಟೋ ದಿನ ಆದ್ಮೇಲೆ ಸಿಕ್ಕಿದ್ದೀರಾ.
ನಮಸ್ತೆ.
ಇವತ್ತು ಸಖತ್ ಖುಷಿ ಆಗ್ತಾ ಇದೆ. ನನ್ನ ಪುಣ್ಯ ಅಂತ ಭಾವಿಸ್ತೀನಿ, ನಮ್ಮ ವ್ಯೂವರ್ಸ್ ಪುಣ್ಯ ಅಂತಲೂ ಭಾವಿಸ್ತೀನಿ. ಇತ್ತೀಚೆಗಷ್ಟೇ ಡೆವಿಲ್ದು ಒಂದು ಫಸ್ಟ್ ಲುಕ್ನ ನೀವು ಶೂಟ್ ಮಾಡಿದ್ರಿ. ಸೊ ಅದನ್ನ ಸಿಕ್ಕಾಪಟ್ಟೆ ಫ್ಯಾನ್ಸ್ ಲೈಕ್ ಮಾಡಿದ್ರು. ದರ್ಶನ್ ಅವ್ರ ಲುಕ್ ಇರ್ಬೋದು, ಅವ್ರ ಸ್ಟೈಲ್ ಇರ್ಬೋದು, ಅವ್ರ ಪ್ರೆಸೆಂಟೇಷನ್ ಇರ್ಬೋದು, ನೀವು ಮಾಡಿರೋ ವರ್ಕ್ ಇರ್ಬೋದು, ಅದನ್ನೆಲ್ಲ ನೋಡ್ತಾ ಇದ್ರೆ ಸಖತ್ ಕ್ಯೂರಿಯಾಸಿಟಿ ಹುಟ್ಟುತ್ತೆ. ಹೇಗೆ ವರ್ಕ್ ಮಾಡಿರ್ಬೋದು, ಎಡಿಟಿಂಗ್ ಸ್ಕಿಲ್ಲ ಅದು ಅಥವಾ ಕ್ಯಾಮ್ರಾ ಸ್ಕಿಲ್ಲ ಏನು ಅಂತ.
ಫಸ್ಟು ನಾನು ಆ್ಯಕ್ಚುಲಿ ಚೌಕದಲ್ಲಿ ಒಂದು ಬಾಸ್ದ ಒಂದು ಕ್ಯಾಮಿಯೋದೊಂದು ಅವರು ಸ್ಪೆಷಲ್ ಅಪಿಯರೆನ್ಸಲ್ಲಿ ಬರ್ತಾರೆ. ಸೊ ಆ ಒಂದು ಪೋರ್ಷನ್ನ ನಾನು ಆ್ಯಕ್ಚುಲಿ ಮಾಡಿದ್ದೆ. ಸೊ ಆವಾಗ ಅಟ್ಲೀಸ್ಟ್ ಏನಾದರೂ ಒಂದು ಸ್ಪೆಷಲ್ ಏನಾದರೂ ಒಂದು ಮಾಡಬೇಕಂದಾಗ ಆವಾಗಲೇ ನಾನು ಆ್ಯಕ್ಚುಲಿ ಒಂದು 50 ಕ್ಯಾಮ್ರಾ ಇಟ್ಟು ಒಂದಷ್ಟು ಪ್ರಯೋಗಗಳನ್ನ ಆ್ಯಕ್ಚುಲಿ ಮಾಡಿದ್ದೆ. ಅದಾದಮೇಲೆ ಸಖತ್ ಸ್ಟೈಲಿಶ್ ಆಗಿ ತೋರಿಸ್ಬೇಕು ಅಂತ ಅಂದ್ಬಿಟ್ಟು ನೆಕ್ಸ್ಟ್ ನಾನು ರಾಬರ್ಟ್ನ ಮಾಡಿದ್ದು. ಅಂದರೆ ಅವ್ರದ್ದು ಎರಡು ಶೇಡ್ನ ತೋರಿಸ್ಬೇಕು ಅಂತಂದ್ರೆ ನಾನು ರಾಬರ್ಟ್ನ ಆ ರೀತಿ ಡಿಸೈನ್ ಮಾಡಿದ್ದು. ಅದಾದಮೇಲೆ ಕಾಟೇರ ಮಾಡಿದಾಗ ಸಖತ್ ಡಿಗ್ಲೆ ಮಾಡ್ಬೇಕಂದ್ರೆ ಆ ಕ್ಯಾರೆಕ್ಟ್ರು ಅದು ಇರೋದ್ರಿಂದ, ಆ ಥರ ಇರೋದ್ರಿಂದ ಒಂದು ಬನೀನು, ಪಂಚೆ, ಶರ್ಟು, ಅಂದರೆ ಆ ಥರ ರೀತಿ ಒಂದು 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 ಕೆಲಸ ಮಾಡೋಂತಹ ಆ ಒಂದು ಪಾತ್ರದಲ್ಲಿ ಅವ್ರು ಹೇಗಿರಬೇಕು ಅನ್ನೋದು ಆ ಥರದೊಂದು ತೋರ್ಸೋಕ್ಕೆ ಪ್ರಯತ್ನ ಪಟ್ಟೆ. ಸೊ ಈ ಡೆವಿಲ್ ಸಿನಿಮಾ ಬಂದು ಭಾಳ ವಿಶೇಷವಾಗಿ ಅಂತ 100% ಇರುತ್ತೆ. ಅದಾದಮೇಲೆ ವೆರಿ ಸ್ಟೈಲಿಶ್ ಆಗಿ ಆ್ಯಕ್ಚುಲಿ ನಾನು ಆ ಕತೆ ಕೇಳಿದಾಗ ವೆರಿ ಸ್ಟೈಲಿಶ್ ಆಗಿ ಅವ್ರನ್ನ ಪ್ರೆಸೆಂಟೇಷನ್ ಮಾಡಬೇಕು, ನಮ್ಮ ಹೀರೋನ ನಾವು ಪರದೆ ಮೇಲೆ ಹೆಂಗೆ ನೋಡಬೇಕು ಅಂತ ನಾವು ಅಭಿಮಾನಿಗಳು ಹೆಂಗೆ ಅನ್ಕೊತಾರೋ ಅಥವಾ ಅವರ ಎಲ್ಲ ಸೆಲೆಬ್ರಿಟೀಸ್ಗಳನ್ನ ಹೆಂಗೆ ಅನ್ಕೊತಾರೋ ಆ ರೀತಿ ನಾನೊಬ್ಬ ಸೆಲೆಬ್ರಿಟಿಯಾಗಿಯೇ ಒಂದು ಡಿಸೈನ್ ಮಾಡಿಕೊಂಡೆ. ಸೊ ನೀವೆಲ್ಲ ನೋಡಿರ್ಬೋದು, ವಿಕ್ರಮಲ್ಲಿ ಕೂಡ ನಾನು ಮೋಕೋ ಬೋಲ್ಟಲ್ಲಿ ಅದರಲ್ಲಿ ಶೂಟ್ ಮಾಡಿದರೆ. ಸೊ ನಾನು ಫಸ್ಟ್ ಟೈಮ್ ನಾನು ಕನ್ನಡದಲ್ಲಿ ಅದನ್ನು ಇಂಟ್ರೊಡ್ಯೂಸ್ ಮಾಡಬೇಕು ಅಂತ ಅಂದ್ಬಿಟ್ಟು ಒಂದು ಫ್ಲೆಕ್ಸ್ ಬೋಟ್ ಅನ್ನೋ ಒಂದು ಟೆಕ್ನಿಕಲಿ ಅದನ್ನು ನಾನು ಯೂಸ್ ಮಾಡಿ ಒಂದು ಚಿಕ್ಕದೊಂದು ಒಂದು ಸ್ಮಾಲ್ ಟೀಸರ್ ಆಗಿ, ಅಂದರೆ ಒಂದು ಕ್ಯಾರೆಕ್ಟರ್ನು ಕೂಡ ಹೇಳ್ತಾ ಅದರಲ್ಲಿ ಏನೋ ಒಂದು ವಿಶೇಷವಾಗಿ ಏನಾದರೂ ಒಂದು ಮಾಡೋಣ ಅಂತ ಅಂದ್ಬಿಟ್ಟು ಅದನ್ನು ಒಂದು ಪ್ರೆಸೆಂಟೇಷನ್ ಆಗಿ ಕೊಟ್ಟಿರೋದು. ಬಟ್ ಡೆವಿಲ್ ಅನ್ನೋ ಸಿನಿಮಾನ ವೆರಿ ಸ್ಟೈಲಿಶ್ ಆಗಂತೂ 100% ನಿಮ್ಮೆಲ್ರಿಗೂ ಇಷ್ಟ ಆಗೋ ಥರ ಮಾಡ್ತೀವಿ.
ಓಕೆ, ಏನೆಲ್ಲ ತಯಾರಿಗಳು ನಡೀತಾ ಇದೆ ನಿಮಗೆ ಗೊತ್ತಿರಂಗೆ ಡೆವಿಲ್ಗೆ? ಆಸ್ ಎ ಕ್ಯಾಮ್ರಾ ಮ್ಯಾನ್ ಆಗಿ, ನೀವು ಸಿನಿಮಾಟೋಗ್ರಫರ್ ಆಗಿ ಯಾವ ರೀತಿ ವರ್ಕ್ ಮಾಡ್ತಿದ್ದೀರಾ, ಯಾವ ರೀತಿ ಏನೇನೇನು ಚೇಂಜಸ್ ಮಾಡಬೇಕು ಅಥವಾ ಏನಿದೆ ನಿಮ್ಮ ಮೈಂಡಲ್ಲಿ ಏನಿದೆ ಅಂತ?
ಇಲ್ಲ, ಅದು ಒಂದಷ್ಟು ಸೆಟ್ ವರ್ಕ್ಗಳು ನಡೀತಾ ಇದೆ.
ಓಕೆ
ಅಂದರೆ ಇವಾಗ ನಾವು ಕೆಲವೊಂದು ನ್ಯಾಚುರಲ್, ಕೆಲವೊಂದು ನಾವು ಹೋಗಿ ಶೂಟ್ ಮಾಡಿದಾಗ ಅದು ಕೆಲವೊಂದು ನೋಡಿರೋ ಥರ ಇರಬಹುದು, ಆ ಲೊಕೇಶನ್ಸ್ಗಳ ಮತ್ತೊಂದಾಗಿರ್ಬೋದು. ಏನಾದರೂ ಒಂದು ಹೊಸದಾಗಿ ಏನಾದರೂ ಒಂದು ಪ್ಲ್ಯಾನ್ ಮಾಡೋಣ ಅನ್ನೋ ಥರದ್ರಲ್ಲಿ ಇವಾಗ ಒಂದಷ್ಟು ಸೆಟ್ ವರ್ಕ್ಸ್ಗಳೆಲ್ಲ ನಡೀತಾ ಇದೆ. ಆಮೇಲೆ ಅವ್ರದ್ದೇ ಒಂದು ಕಾಸ್ಟ್ಯೂಮ್ ಡಿಸೈನ್ ಕೂಡ ಹಿಂಗೆ ಇರಬೇಕು ಈ ಕಾಸ್ಟ್ಯೂಮ್ಗಳನ್ನು ಅನ್ನೋದು ಅದು ಒಂದು ಕಡೆ ನಡೀತಾ ಇದೆ. ಸೊ ಸ್ಕ್ರಿಪ್ಟ್ ವೈಸಲ್ಲಿ ನಮ್ಮ ಡೈರೆಕ್ಟ್ರು ಈ ಥರ ಈ ಥರ ಮಾಡೋಣ ಸುಧಾ, ಈ ಥರ ಈ ಥರ ಪೋರ್ಟ್ರೇ ಮಾಡೋಣ ಈ ಥರ ಅಂತ ನಾನು ಅಂದ್ಕೊಂಡಿದ್ದೀನಿ ಅಂತಂದಾಗ, ಸೊ ಅವರು ಕೂಡ ನನಗೆ ಕೂಡ ಅವರು ಭಾಳ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಸೊ ಇದನ್ನು ಟೆಕ್ನಿಕಲಿ ವೈಸ್ ಕೂಡ ಒಂದು ಬೇರೆ ರೀತಿಯಲ್ಲಿ ಒಂದು ಪ್ರೆಸೆಂಟೇಷನ್ ಮಾಡಬೇಕು ಅನ್ನೋದು ಕೂಡ ಅವ್ರದ್ದು ಒಂದು ಈ ಒಂದು ಡೆವಿಲ್ the ಕನಸು ಅವ್ರದ್ದು.
ಓಕೆ ಸರ್, ಇವಾಗ 50 ಡೇಸ್ ಆಗಿದೆ ಕಾಟೇರ. ಅದು ಸುಮ್ಮನೆ 50 ಡೇಸ್ ಅಲ್ಲ, ಭರ್ಜರಿ ಸೂಪರ್ ಹಿಟ್ ಕೊಟ್ಟಿರೋಂಥ ಸಿನಿಮಾ. ಸೊ ಅದಕ್ಕೆ ತುಂಬ ಜನರದ್ದು ಎಫರ್ಟ್ ಇದೆ. ಅದರಲ್ಲಿ ಎಸ್ಪೆಷಲಿ ಪ್ರತಿಯೊಂದು ಸ್ಕ್ರೀನು ಕೂಡ ಕ್ಯಾಪ್ಚರ್ ಮಾಡಿರೋಂಥವ್ರು ನೀವೇನೆ. ಸೊ ಇವತ್ತು ಈ ಒಂದು ಸಕ್ಸಸ್ನ ನೋಡ್ತಾ ಇದ್ರೆ ಎಷ್ಟು ಖುಷಿ ಆಗ್ತಾ ಇದೆ. ನೋ ಡೌಟ್ ನೀವು ಎಷ್ಟು ಹಾರ್ಡ್ ವರ್ಕ್ ಮಾಡಿರ್ತೀರಾ ಅನ್ನೋದನ್ನ ನಾವು ಕಲ್ಪನೆನೂ ಮಾಡ್ಕೊಳ್ಳೋಕ್ಕಾಗಲ್ಲ, ನಾವು ಪದಗಳಲ್ಲಿ ಅದನ್ನು ವರ್ಣಿಸ್ಲಿಕ್ಕೂ ಆಗಲ್ಲ. ನಾನು ಏನು ಹೇಳಿದ್ರು ಅದು ತುಂಬ ಕಡಿಮೆ ಆಗೋಗುತ್ತೆ. ಹೀಗಿರ್ಬೇಕಾದ್ರೆ ಇವತ್ತು ಸಕ್ಸಸ್ ಎಲ್ಲರ ಮುಂದೆ ಕಣ್ಣಲ್ಲಿ ಕಾಣಿಸ್ತಾ ಇದೆ, ಕಣ್ ತುಂಬಿಕೊಳ್ತಾ ಇದ್ದಾರೆ. ಸೊ ಎಷ್ಟು ಖುಷಿ ಆಗ್ತಾ ಇದೆ ನಿಮಗೆ ಅಂತ?
ಬಹಳ ಖುಷಿ ಆಗ್ತಿದೆ. ಒಂದು ಏನಂದರೆ, ನಾನು ಮೊದಲನೇ ಪ್ರೆಸ್ ಮೀಟಲ್ಲಿ ಕೂಡ ಹೇಳಿದ್ದೆ, ನನಗೆ ಕಾಟೇರ ಸಿನಿಮಾ ಭಾಳ ವಿಶೇಷವಾದ ನನಗೆ ಒಂದು ಸಿನಿಮಾ. ಅಂದರೆ ನನ್ನ ಲೈಫ್ ಜರ್ನಿ, ಅಂದರೆ ನನ್ನ ಸಿನಿಮಾ ಲೈಫ್ ಜರ್ನಿನಲ್ಲಿ ನನಗೆ ಒಂದು ವಿಶೇಷ ಅಂದರೆ ವಿಶೇಷವಾದ ಸಿನಿಮಾನೇ ನನಗೆ ಕಾಟೇರ ಸಿನಿಮಾ. ಸೊ ಇವತ್ತು ಪ್ರಸನ್ನ ಥಿಯೇಟ್ರದ 50ನೇ ವರ್ಷ ಅವರು ಆಚರಿಸ್ತಿದ್ದಾರೆ. ಅದೇ 50 ದಿನ ನಮ್ಮ ಕಾಟೇರ ಸಿನಿಮಾನು ಪೂರೈಸಿದೆ. ನೋಡಿ, ಎಂತಹ ಒಂದು ಸಂದರ್ಭ ಅಂತಂದರೆ, ಅದು 50 ವರ್ಷ ಪ್ರಸನ್ನ ಥಿಯೇಟರ್ ಅವರು ಆಗಿದೆ. ಈ ಕಡೆ ನಮ್ಮ ಕಾಟೇರ ಸಿನಿಮಾ 50 ದಿನಗಳ ಪೂರೈಸಿದೆ. ಇದಷ್ಟು ಖುಷಿ ಇವತ್ತು ನಾವು ಅದನ್ನು ಆ ಶೀಲ್ಡ್ನ ನಾವು ರಿಸೀವ್ ಮಾಡಿದ್ದೀವಿ. ಭಾಳ ಅಂದರೆ ನಾನು ಮರ್ತೇ ಹೋದೇನಂದರೆ, ಆ ಒಂದು ಎಷ್ಟು ನಾವು ಕಷ್ಟ ಬಿದ್ದು ಏನು ಕೆಲಸ ಮಾಡಿರ್ತೀವಿ, ಸೊ ಇವತ್ತಿಗೆ ನಾವು ಅದನ್ನು ಕೈಯಲ್ಲಿ ಹಿಂಗೆ ಹಿಡ್ಕೊಬೇಕಾದ್ರೆ ಅದ್ರ ಖುಷಿನೇ ನಮಗೆ ಬೇರೆ. ಯಾಕಂತಂದರೆ ಇವತ್ತೆಲ್ಲ ಇನ್ನು ನಾವು ಇಲ್ಲ ಅಂದ ಕೂಡ ನನ್ನ ಮಕ್ಕಳು, ಮರಿ ಮಕ್ಕಳು ಯಾರು ಕೂಡ ನೆನೆಸ್ಕೊಂತಾರೆ ಈ ಥರದೊಂದು ಸಿನಿಮಾ ಇವ್ರು ಮಾಡಿದ್ರ ಅಂತ ಅಂದ್ಬಿಟ್ಟು. ಸೊ ಆ ಸಿನಿಮಾದಲ್ಲಿ ನಾವು ಒಬ್ಬರು ಭಾಗಿಯಾಗಿದ್ದೀವಲ್ಲ ಅನ್ನೋದು ಬಹಳ ಖುಷಿ.
ತುಂಬ ಫ್ಯಾನ್ಸ್ಗೆ ಇಷ್ಟ ಆಯಿತು ಕಾಟೇರ ಲುಕ್ಕು. ಎಷ್ಟೊಂದು ಶೇಡ್ಸ್ ಎಲ್ಲ ಇದೆ ದರ್ಶನ್ ಅವ್ರದ್ದು, ಅದನ್ನೆಲ್ಲ ತುಂಬ ಚೆನ್ನಾಗಿ ತೋರಿಸಿದ್ರಿ. ತುಂಬ ಕಮೆಂಟ್ ಬಾಕ್ಸಲ್ಲೆಲ್ಲ ಹೇಳ್ತಾ ಇದ್ರು ತುಂಬ ಚೆನ್ನಾಗಿ ಕಾಣಿಸ್ತಾರೆ ಅಂತ. ಸೊ ಈಗ ಡೆವಿಲಲ್ಲೂ ಅಷ್ಟೇ ಅಷ್ಟೇ ಥ್ರಿಲ್ ಆಗಿದ್ದಾರೆ ಫ್ಯಾನ್ಸು. ಸೊ ಒಂದು ಕ್ಷಣಕ್ಕಿಂತ ಇನ್ನೊಂದು ಕ್ಷಣಕ್ಕೆ ಅದೇ ರೀತಿ ಅವ್ರನ್ನ ಇನ್ನೂ ಚೆನ್ನಾಗಿ ತೋರಿಸ್ತಾ ಇರಿ, ಇನ್ನೂ ಚೆನ್ನಾಗಿ ತೆಗಿತಾ ಇರಿ. ಇದೇ ರೀತಿ ನಿಮ್ಗೆ ಇನ್ನೂ ಒಳ್ಳೆ ಅವಕಾಶ ಸಿಗ್ತಾ ಇರಲಿ, ಇನ್ನೊಂದಷ್ಟು ಅವಾರ್ಡ್ಗಳು ನಿಮ್ಗೆ ಸಿಗ್ತಾ ಹೋಗ್ಲಿ ಅಂತ ನಾನು ಕೂಡ ಹಾರೈಸ್ತೀನಿ. ಏನಾದ್ರು ಹೇಳೋದಿದೆಯಾ ಸರ್ ಕೊನೆಯದಾಗಿ?
ಅಲ್ಲ, ಎಲ್ಲ ಸೆಲೆಬ್ರಿಟೀಸ್ಗಳಿಗೂ ಒಂದು ಹಬ್ಬದ ರೀತಿ ಕೂಡ ಇರುತ್ತೆ. ಹಾಗೆ ಅವರು ಇವಾಗ ಸೆಲೆಬ್ರಿಟಿಗಳು ಏನು ಇಷ್ಟಪಡ್ತಾರೆ ಅನ್ನೋದನ್ನು ನಾನು ಒಂಚೂರು ಗ್ಲ್ಯಾನ್ಸ್ ಮಾಡ್ತೀನಿ ಯಾವಾಗಲೂ ಅಷ್ಟೇ. ಅವ್ರೇನು ಇಷ್ಟಪಡ್ತಾರೆ, ಇವ್ರೇನು, ಅದನ್ನೆಲ್ಲ ನೋಡಿ ನಾನೊಂದಷ್ಟು ಏನೇ ಇದ್ರೂ ಒಂದು ಸ್ವಲ್ಪ ಒಂದು ಡೈರೆಕ್ಟರ್ ಹತ್ರ ಒಂದು ಫೀಡ್ಬ್ಯಾಕ್ ತೊಗೊಂಡು ಒಂದಷ್ಟು ಕುತ್ಕೊಂಡು ನಾನು ಕೂಡ ಒಂದು ಸ್ವಲ್ಪ ಯಾವ ರೀತಿ ನಮ್ಮ ಬಾಸ್ನ ತೋರಿಸಿದ್ರೆ ಹೆಂಗಿರುತ್ತೆ ಅನ್ನೋದು ತುಂಬ ಹೋಮ್ವರ್ಕ್ ಮಾಡ್ತೀನಿ. ಅದು ಹೋಮ್ವರ್ಕ್ ಮಾಡಿ ಅವ್ರಿಗೆ ಪ್ರೆಸೆಂಟೇಷನ್ ಹೇಳ್ತೀನಿ. ಅವರು ಇಲ್ಲ ತುಂಬ ಚೆನ್ನಾಗಿದೆ, ಇದನ್ನು ಮಾಡೋಣ ಅಂತ ಹೇಳ್ತಾರೆ. ಸೊ ಅದನ್ನು ಫುಲ್ ಅದನ್ನೆಲ್ಲ ಮಾಡಿದಾಗ ನನಗೇನೆ ಅವ್ರನ್ನ ತೋರಿಸ್ಬೇಕಾದ್ರೆ ಒಂದು ಖುಷಿ ಆಗುತ್ತೆ. ಸೊ ಎಲ್ಲ ಸೆಲೆಬ್ರಿಟೀಸ್ಗಳಿಗೆ ಡೆವಿಲ್ ಚಿತ್ರನ ನೋಡಿ ಬಹಳ ಅಂದರೆ ತುಂಬ ಬಹಳ ಇಷ್ಟ ಆಗುತ್ತೆ.
Thank you sir, thank you so much.
Thank you, thank you so much.